Karnataka sir, Karnataka Karnataka.
Karnataka.
हम्म
कोई ना यार, सफर कर रहे हो सर?
हाँ
सफर हो रहा सफर।
क्या
इंग्लिश सब
नहीं नहीं, इसको उधर है अमृतसर गोल्डन टेम्पल को।
इसमें क्या है?
ये पूरा हमारा लगेज है, लगेज लगेज है हमारा। ಹಾಯ್ ಗುಡ್ ಮುಂಜಾನೆ ಎಲ್ರಿಗೂ, ಒಂದು ಮತ್ತೊಂದು ಹೊಸೊಳಗೆ ಸ್ವಾಗತ. ಇವತ್ತು ಡೇ ಮೂರನೇ ದಿನ. ಮೂರನೇ ದಿನ ಎಲ್ಲಪ್ಪ ಡೆಲ್ಲಿದಾಗ ಯಮುನಾ ಎಕ್ಸ್ಪ್ರೆಸ್ ಹೈವೇದಾಗ ರಾತ್ರಿ ನಿದ್ದೆ ಉಂಟು. ಇಲ್ಲೊಂದು ಪೆಟ್ರೋಲ್ ಬಂಕ್ ಇತ್ತು, ಫಸ್ಟ್ ಕ್ಲಾಸ್ ಪೆಟ್ರೋಲ್ ಬಂಕ್ದಾಗ ಇಲ್ಲಿ ಒಂದು ಗಾರ್ಡನ್ ಜಾಗ ಕೊಟ್ಟರು. ಗಾರ್ಡನ್ದಾಗ ಕ್ಯಾಂಪಿಂಗ್ ಹಾಕೊಂಡು ಮಲ್ಕೊಂಡಿದ್ದೆವು. ಅದಕ್ಕೆ ಈಗ ಎದ್ದು ಸ್ವಲ್ಪ ಹಲ್ ತಿಕ್ಕೊಂಡು ಮಾಡಿ ಇಲ್ಲಿಂದ ಫ್ರೆಶ್ ಅಪ್ ಆಗಿ ಸೀದಾ ಇಲ್ಲಿ ಬಿಟ್ಟರೆ ಪಂಜಾಬ್ ಅಮೃತ್ಸರ್ ಹೋಗ್ತೇವೆ. ಸೊ ಹಂಗೆ ನಮ್ಮ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ, ಸಬ್ ಸಬ್ಸ್ಕ್ರೈಬ್ ಲೈಕ್ ಎಲ್ಲ ವಸ್ತು ಮಾಡಿರಿ. ಸೊ ಇವತ್ತು ಬಂದು ನಮ್ಮ ಪಯಣ ಶುರು ಮಾಡಾಮಿ. ಅಲ್ಲಿ ತನಕ ಬಾಯ್. ಸೊ ಯಾಕೋ ಬ್ಯಾಟ್ರಿ ಪ್ರಾಬ್ಲಮ್ ಅನ್ಸುತ್ತೆ ನಂದು. ಪಂಜಾಬ್ಗೆ ಹೋಗಿ ಇದು ಸರ್ವಿಸ್ ಮಾಡಿಸಿ ಬ್ಯಾಟ್ರಿ ಒಂದು ಚೇಂಜ್ ಮಾಡ್ಸಂಗೆ ಕಾಣ್ತದೆ ಯಾಕೋ ಇದು. ಹಾಂ ನೋಡು, ಹಾಂ ಒತ್ತು ಒತ್ತು ಚಲೋ ಆಗ್ತದೆ ಬರ್ರಿ. Tin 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 tin. Right. Petrol bunk bye.
In one hundred meters, slight left.
ಏನೋ ಈ ಕಡೆ ಹೋಗ್ಬೇಕು, ಹೆಂಗೆ ಹೋಗ್ಬೇಕು?
भैया कितनी भगा देख रहे हो तुम यार, कितनी भगा देख रहे हो, कितनी चला करो।
ಹಾಂ ಎಲ್ಲಿ ಚಲೋತ್ತಾರ, ಏನು ಚಲೋತ್ತಾರ ಏನೋ ಬಾ. ಹಿಂದಿನ ಸ್ವಲ್ಪ ಬೇರೆ ಅಪ್ಪ ಇಲ್ಲಿ ನಾವು ವಿಚಿತ್ರ ಹಿಂದಿ ಅವ ಇಲ್ಲಿ. ನಾವು ಆ ಕಡೆದವ್ರು ಇದ್ದವು, ಈ ಕಡೆ ಬಂದು ಮಲ್ಕೊಂಡು ಪೆಟ್ರೋಲ್ ಬಂಕ್ ಅಂತ ಇಲ್ಲಿ ಲೆಫ್ಟ್ ತೊಗೊಂಡು ರೈಟ್ ಸೀದಾ ರೈಟ್ ತೊಗೊಂಡು ಸೀದಾ ಮತ್ತೆ ಹೈವೇ ಡೆಲ್ಲಿ, ರೈಟ ಸೀದಾ ಡೆಲ್ಲಿ, ಲೆಫ್ಟ್ ಹೋದ್ರೆ ಆಗ್ರಾ. ಇದು ಯಮುನಾ ಎಕ್ಸ್ಪ್ರೆಸ್ ಹೈವೇ. ಸೊ ಇದೇ ನೋಡ್ರಿ ಯಮುನಾ ಎಕ್ಸ್ಪ್ರೆಸ್ ಹೈವೇ ಇದು. ಇದು ಇನ್ನೊಂದು ನೂರು ಕಿಲೋಮೀಟ್ರ್ ಹೋದ್ರೂ ನಾವು ಸೀದಾ ಡೆಲ್ಲಿನೇ. ಯಾಕೆ ಅರ್ಧ ಬಂದಿದ್ದೆವು ನಿನ್ನೆ, ಅರ್ಧ ಹೆಂಗೆ ಹಾಂ ಅರ್ಧ ಬಂದಿದ್ದೆವು. ಸೊ ಅದಕ್ಕೆ ಮಲ್ಕೊಂಡು ರಾತ್ರಿ ನಿದ್ದೆ ಅಂತೇಳಿ ಈಗ ಇಲ್ಲಿಂದ ಸೀದಾ ಬಿಟ್ಟು ಅಂದ್ರೆ ಡೆಲ್ಲಿಗೆ ಹೋಗಿ ಡೆಲ್ಲಿ ಔಟರ್ ರಿಂಗ್ ನೋಡಾಯಿಸಿ ಸೀದಾ ಪಂಜಾಬ್ ಅಮೃತ್ಸರ್ ಹೋಗ್ತೇವೆ. ನೋಡಮ್ಮ ಇವತ್ತು ಆರುನೂರ ಮೂವತ್ತು ಕಿಲೋಮೀಟ್ರ್ ಅದ, ಎಷ್ಟು ಹೋಗ್ತೇವೆ ಎಷ್ಟು ಹೇಳ್ತೀನಿ ಅಂತ. ಕಾರ್ನು ಚಲೋ ಓಡ್ತಾವೆ ಇಲ್ಲಿ, ನಮ್ಮ ಟೂ ವೀಲರ್ನು ಚಲೋ ಓಡ್ತಾವೆ. ನನ್ನ ಬ್ಯಾಟ್ರಿ ಒಂದು ಪ್ರಾಬ್ಲಮ್ ಆದಂಗೆ ಕಾಣ್ತದ. ಪಂಜಾಬ್ದಾಗ ಹೋಗಿ ಆಯಿಲ್ ಚೇಂಜ್ ಮಾಡಿಸ್ಬೇಕು ಗಾಡಿ ಮೊದಲ. ಆಯಿಲ್ ಚೇಂಜ್ ಮಾಡಿಸಿ ಬ್ಯಾಟ್ರಿ ಕಂಡೀಷನ್ ನೋಡ್ತೀನಿ, ಚಾರ್ಜಿಂಗ್ ಹಚ್ಚಿ ಓಕೆ ಅಂತ ಓಕೆ, ಇಲ್ಲ ಅಂದ್ರೆ ಹೊಸ ಬ್ಯಾಟ್ರಿ ಹಾಕ್ಬಿಡೋದೆ. ಯಾಕೆ ಶೋರೂಮಲ್ಲೇ ಬಂದು ಬ್ಯಾಟ್ರಿ ಅದು. ನಂಬರ್ ಹೊಡಿ ಗೊತ್ತಾಗಲ್ಲ ಮೇಲೆ ಏಣ ನಾವು ನಿನಗೆ ಅಲ್ಲಿ ಕಟ್ ಬಂದಿದ್ದೀವಿ ಅಂತ ಹೇಳಿದ್ರು ಡೌಟ್ ಮಗನಿಗೆ. ಹ್ಞೂ Vehicle number ಮಾರೋ. ಹ್ಯಾಂಗ ಶಾಣೆ ಆಗಿರೋ ನಿಮ್ಮ, ಇನ್ನೇನು ಚೆಕ್ ಮಾಡ್ತೇನ ನೀ? ಗಂಟೆ ಆಯ್ತಲ್ಲ, ಅರ್ಧ ಗಂಟೆ. ಇದು ನಡಬರ್ಕೊಂದು ರೋಡ್ ಬರ್ತಲ್ಲ, ಅವ್ರು ಬಂದವ್ರಿಗೆ ಇದು. ಇವ ನಮಗೆ ಆಗಲೇ ಬಂದಿತ್ತು, ನಂಬರ್ ಹೊಡೆದು ಗೊತ್ತಾಗ್ತದ, ನಂಬರ್ ಹೊಡಿತಾ ಇರಲ್ಲ ಅದು. ಬಾರ್ಕೋಡ್ ಹೊಡೆದ ಏನು ಹೊಡೆದು ಮಾಡತಾನ. ಈ ಹೈವೇ ಏನದಲ್ಲ, ಈ ಹೈವೇದಾಗ ಒಬ್ಬ cricket player B M W car ತೊಗೊಂಡು ಆಕ್ಸಿಡೆಂಟ್ ಆಗಿರ್ತದಲ್ಲ, ಸುಟ್ಟಿರ್ತದ, ಇಡೀ ಹೈವೇದಾಗೆ ಆಗಿರ್ತದೆ ಅದು, ಯಮುನಾ ಎಕ್ಸ್ಪ್ರೆಸ್ ಹೈವೇದಾಗೆ. ಮತ್ತು ಇನ್ನೊಂದು ಪ್ರೋ ರೈಡರ್ ಅಂತೇಳಿ ಒಬ್ಬರು ಯು ಕೆ ಅದವ, ಅಂದ್ರೆ ಉತ್ತರಾಖಂಡದವ ಪ್ರೋ ರೈಡ್ರ. ಅವ ಮುನ್ನೂರ ಹತ್ತು ಸ್ಪೀಡ್ದಾಗ ಡಿವೈಡರ್ ಹೊಡೆದು ಖಲಾಸೆ on the spot. Three ten speed ಗಾಡಿ ಇತ್ತು Kawasaki Z Z X ten ಅಂತೇಳಿ. ಬಟ್ ಎಷ್ಟು ರೋಡ್ ಚಲೋ ಇರ್ತದೆ ಅಷ್ಟು ಓಡ್ಸೋದು ದೊಡ್ಡದಲ್ಲ, ಅದು ಕಂಟ್ರೋಲಿಂಗ್ ಮಾಡೋದು ಬೇಕಾಗ್ತದೆ. ಬಟ್ ಅದು ಓವರ್ ಸ್ಪೀಡ್ನು ಮಾಡ್ಸೋಕೆ ಹೋಗ್ಬಾರ್ದು. ತ್ರೀ ಟೆನ್ ಸ್ಪೀಡ್ ಅಂದ್ರೆ ಎದಕ್ಕಂತಾರೆ ಏನು ಸುದ್ದಿ, ಸರ್ಕ್ ಸರ್ ನೋಡ್ತಾ ನೋಡ್ತಾ ಹಾತಿರ್ತದ ಅಂಥರ್ದ ಸ್ವಲ್ಪ ಡಿವೈಡರ್ ಹತ್ತದ ಒಂದು ಕಿಲೋಮೀಟ್ರ್ ಹೋಗಿದ್ದ ನಾವು ಖಲಾಸೆ ಜಾಗದ ಮ್ಯಾಗೆ ಎಲ್ಲ ವಿತ್ ಗೇರ್ಸ್ ಎಲ್ಲ ಇದ್ರು. ಟೈಮ್ ಖರಾಬ್ ಇದ್ರೆ ಯಾವ ಗೇರ್ಸ್ ಏನು, ಹ್ಞೂ ಶಿವ ಅನ್ನೋದೇ. ಏನ ಹೈವೇ ಇಳಿದೇವಲ್ಲ, ಯಮುನಾ ಎಕ್ಸ್ಪ್ರೆಸ್ ಹೈವೇ, ಆ ಹೈವೇ ಡೆಲ್ಲಿಗೆ ಹೋಗ್ತದ. ಇದು ನಾವು ಪಂಜಾಬ್ಗೆ ಹೋಗೋದಲ್ಲ, ಅದಕ್ಕೆ ಈ ಕಡೆ ತೊಗೊಳಿತ್ತು. ಲೆಫ್ಟ್ ತೊಗೊಂಡ್ರೆ ಸೀದಾ ಇದು ಪಂಜಾಬ್ ಅಮೃತ್ಸರ್ ಗೋಲ್ಡನ್ ಟೆಂಪಲ. ಆ ಕಡೆ ಡೆಲ್ಲಿ ಒಳಗೆ ಹೋಗ್ತದ, ಡೆಲ್ಲಿ ಹೋಗಲ್ಲ ಒಳಗೆ ನಾವು. ಇದೇನದಲ್ಲ ಈಗ ಡೆಲ್ಲಿ ಔಟರ್ ರಿಂಗ್ ಹೊಡೆದು ಅಂದ್ರೆ ನಾವು ಔಟರ್ ರಿಂಗ್ ರೋಡಿಂದ ಹೋಗ್ಬೇಕು. ಯಾಕಂದ್ರೆ ಹತ್ತಲ್ಲ ಒಳಗೆ ಡೆಲ್ಲಿಗೆ ಹೋದ ಸಿಟಿಯಾಗ ಹೋದಂದ್ರೆ ಟ್ರಾಫಿಕ್ ಅಂತ. ಇದು ಔಟರ್ ರಿಂಗ್ ರೋಡಕ್ಕೆ ಫೋರ್ ಲೈನ್ ಅದ, ಎನ್ ಎಚ್ ಫಾರ್ಟಿ ಫೋರ. ಇದು ಔಟ್ರ್ ಪೂರಾ. ಇನ್ನು ಮುಂದೆ ಔಟ್ರ್ ಹೋಗಿ ಅಲ್ಲಿಂದ ಪಂಜಾಬ್ ರೂಟಿಗೆ ಹೋಗಿ ಇಳಿದ್ಬಿಡ್ಬೇಕು ಕೆಳಗೆ. ನಾ ನೋಡ್ರಿ ಬೆಂಜ್ ಕಾರಿ ಸನಕ್ಕೆ ಹಿಂದಾಕ್ದನ ಬೆಂಜ ಹಿಮಾಲಯ ತೊಗೊಂಡು ಬೆಂಜ್ ಕಾರಿಗೆ ಹಿಂದಾಕ. ಅವನೇನು ನಡ್ಸಕ್ ಬರಲ್ಲ ಪಾಪ ಬೆಂಜ್, ಅವರೇ ಮಾಡ್ಬೇಕು. ಫುಲ್ ಬಿಸಿಲು ಮಾತ್ರ ಫುಲ್ ಕಡಕದಪ್ಪ ಇಲ್ಲಿ ಬಿಸಿಲು. ಹಾಂ ಜಬರ್ದಸ್ತ. ನಾನ್ ಸ್ಟಾಪ್ ಎರಡು ಹತ್ತು ಕಿಲೋಮೀಟ್ರ್ ಅಲ್ಲಿ ಪೆಟ್ರೋಲ್ ಬಂಕ್ ಬಿಟ್ಟಿದ್ದು. ಸೊ ಈಗ ಪಂಜಾಬ್ ಅಮೃತ್ಸರ್ ಹೋಗೋ ರೋಡಿಗೆ ನಿಂತು ಡೆಲ್ಲಿ ಟು ಪಂಜಾಬ್ ಅಮೃತ್ಸರ್ ಹೋಗೋ ರೋಡಿಗೆ ಬಂದು ಸ್ವಲ್ಪ ಇಲ್ಲಿ ಊಟ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ನೀವು ಒಂದು ತಣ್ಣ ಗಾಡಿ ಬಾ ಹರಣಗದ ಗಾಡಿ ತು ಬಕ್ಕ ಹರಣ ಫುಲ್ ಫುಲ್ ಹರಣಗವ. ಒಳಗೆ ಹೋಗಮ್ಮ, ಇಲ್ಲೇ ಹೋಗಮ್ಮ.
अंदर बैठ जाओ ना, अंदर भी।
ಹಾಂ ಫುಲ್ ಹೆಲ್ಪ್, ಭಾರಿ ಹೆಲ್ಪ್ ಮಾಡಿದ್ರು. ಬಟ್ ಮಂಕೋಕ್ ಐದಾರು ಗಂಟೆ ನಮಗೆ ಒಳಗೆ ಮಕ್ಕೊಂಡು ಬಾಯ್ ಬಾಯ್.
ಅನ್ನಪೂರ್ಣ ವೈದಿಕ ರಸ ಐತೆ ಇಲ್ಲಿ ಇಂಗ್ಲೀಷ್ನಾಗ ಬರಲ್ಲ. ಸೊ ಅಂತೂ ಅಂತೂ ಚಲೋ ಹುಡುಕಾಡೋಣ ಸಿಕ್ಕ ಚಲೋ ಆಯ್ತು. ಮಂಕೋಕ್ ಜಾಗ ಮಾಡಿ ಕೊಟ್ರಲ್ಲ ನಾಲ್ಕೈದು ಗಂಟೆ ಪಕ್ಕ ಎರ್ಕುಲ್ ಹತ್ತು ಕೊಟ್ರು, ಮತ್ತು ನೀರು ಬಿದ್ದು ನೀರು ಫುಲ್ ಮಾಡಿ ಕೊಟ್ಟರು. ಇಲ್ಲೇನು ಕೇಳ್ತಾರೆ ನಾಡೋದು ಇವರು.
ಇಲ್ಲಿ ಪತ್ರಕರ್ತರು ಅವರು ಇಂಟರ್ವ್ಯೂ ಕೊಡ ಇವ್ರು ಯಾವಾಗ್ಲೂ ಅವ್ರು ಅವ್ರು ಹೆಲ್ಮೆಟ್ ಹಾಕೊಂಡ್ರ ಮಾರಿ ಕಟ್ಕೊಂಡ್ಬಿಡ್ತಾರೆ ಒಂದು ಚಸ್ಮಾ ಹಾಕೊಂಡ್ ಮುಗಿಸ್ಬಿಡ್.
ಹಾಂ ಹಾಂ ಇಲ್ಲಿ ಮಂದಿ ಫುಲ್ ಟವಲ್ ಇರ್ತಾವ ಕೊಳ್ಳಾಗ, ಟವಲ್ ಫಿಕ್ಸ್, ಟವಲ್ ಹಾಕೋದು ಮಾರಿ ಟವಲ್ ಹಾಕೋತಾರ. ಬಾರ ಒಂದು ಆಗೈತಿ ಹೋಟೆಲ್ದಾಗ ಬಂದಾಗ, ಬಾರ ಒಂದಕ್ಕೆ ಮಂಕೊಂಡವರು ನಿವಾಂತ ನಾಲ್ಕೈದಕ್ಕೆ ಎದ್ದು ಐದುವರೆ ಎದ್ದು ಬಿಟ್ಟಿದ್ದೇವೆ ಇಲ್ಲಿದು. ಸೀದಾ ಇಲ್ಲಿ ನಾಲ್ಕುನೂರ ಹದಿನೇಳು kilometre Punjab Amritsar R T ಹೋಟೆಲ್ಗೆ ನಮ್ಮ ಹೋಟೆಲ್ ಅದೇ ಹೋಟೆಲ್ಗೆ. ಸುಮ್ಮ ಹೋಗೋದ ಹಂಗೆ? ಆ ಹಾಕಿದ್ ಮ್ಯಾಪ್ ಹಾಕಿದಿ ಮ ಸುಮ್ಮನೆ ಹೋಗೋದು ಬರತ್ತಾಳೆ ನೋಡ್ರಿ. ಇಲ್ಲಿ ಲೆಫ್ಟ್ ಹೋಗೋದ, ಸೊ ನಾವು ಯಾವ್ದು ಇಲ್ಲಿ ಹೋಗ್ಬೇಕು. ಮನುಷ್ಯ ಏರ್ಬಿಟ್ಟ ಫ್ಲೈಓವರ್ ಆ ಕಡೆ ಎಲ್ಲಿ ಹರ ಹರಿಯಾಣಕ್ಕೆ ಹೋಗ್ತದೋ ಎಲ್ಲಿಗೆ ಹೋಗ್ತದವ. ಸುಮ್ಮ ಹೊಡಿತಾನೆ ಬರ್ರ ಅಂತೇಳಿ. ಸೊ ಇದು ಪಂಜಾಬ ಹರಿಯಾಣ ಬಾರ್ಡ್ರ್ ಅದ, ಚೆಕ್ ಪೋಸ್ಟ್ ಬಾರ್ಡ್ರ. ಇಲ್ಲಿ ಸ್ಟ್ರೈಕಿಗೆ ಕೂತಾರ. ಸ್ಟ್ರೈಕಿಗೆ ಆ ಸ್ಟ್ರೈಕ್ ತಲೆಂದು ಹಿಂಗಾಯ್ಸ್ ಹಿಂಗಾಯ್ಸ್ ಸುತ್ತಾಕ ಬಂದೆವು. ಈ ಸ್ಟ್ರೈಕ್ ಎದುರ್ದು ಏನು ಸುದ್ದಿ ಗೊತ್ತಿಲ್ಲ ನಮ್ಗೆ. ಹಿಂದಿದ ಬೋರ್ಡ್ ಹಾಕಾರ, ಏನು ಫೋನ್ ಆಗ್ಬೇಕಿದು. ರೈತರದು ಏನೋ ಸಿಂಬಲ್ ಹಾಕ್ಯಾರ, ಏನು ಸುದ್ದಿ ಏನಿಲ್ಲೋ. ನಡು ರೋಡ್ ಮ್ಯಾಗ ಹಚ್ಬಿಟ್ರ ಖಲಾಸ್ ಬಂದ್ ಮಾಡ್ಬಿಟ್ರ ಹರಿಯಾ ಈ ಪಂಜಾಬ ಹರಿಯಾಣ ಫೋರ್ ಲೈನ್. ನಾ ಏನಾಗ್ಯದಪ್ಪ ಅಂತ ನಾಲ್ತಿನಲ್ಲಿ ಹಿಂಗೆ ಒಳಗೆ ಬರ್ಬೇಕಾದ್ರೆ ನಮ್ದು ಹರಿದೋಯ್ತು. ಎಮರ್ಜೆನ್ಸಿ ಮೆಡಿಕಲ್ ಸಪೋರ್ಟ್ ಇಲ್ಲಿ. ಖರೇನ ಏನೋ ಅದ ರಿಪೇರಿ ಇರ್ತೈತಿನ ಏನ್ರಿ? ಇಲ್ಲ ಸ್ಟ್ರೈಕೇ ಹಿಂಗದ. ಇಲ್ಲಿ ನೋಡಿ ಪೂರಾ ಮನಿನೇ ಕಟ್ಟ್ರ ಅರ್ಧ. ನೋಡಿ ಸ್ಟ್ರೈಕ್ ಸ್ಟ್ರೈಕ್ ಎಲ್ಲ ನೋಡುದು. ಸ್ಟ್ರೈಕ್ ಕೂತಿಲ್ಲ ಪಂಜಾಬ್ದವರು. ಹಾಂ ರೈತರ ಸ್ಟ್ರೈಕ್ ನೋಡುದು. ಹಾಂ ಇದೆ ಪೂರಾ ನೋಡು ಮನಿ ಹಾಕ್ಯಾರ ಪರ್ಮನೆಂಟ್ ಇಲ್ಲೇ ಫ್ಯಾನ ಒನ್ನ ಒಳಗ. ಹಾಂ ಪೂರಾ ವಾ ಪೂರಾ ಎಷ್ಟು ದಿನ ಆಯ್ತು ಸ್ಟ್ರೈಕ್ ಕೂತಿರ, ಎಷ್ಟು ದಿನ ಆಯ್ತು ಸಾಹೇಬ್ರವರು ಹ್ಞೂ ಈ ಲೆಕ್ಕದ ಮ್ಯಾಗ. ಯಪ್ಪು ಇಲ್ಲೇ ಜಾಮ, ಎದಕ್ಕೆ ಜಾಮಪ್ಪ ಇಲ್ಲಿ? ಇಲ್ಲ.
ಪಾಳೆ ಏನಿದು ಪಬ್ಲಿಕ್ಕಿಗೆ ನೋಡ್ರಿ. ಲಾರಿಗಳು ಹ್ಯಾಂಗೆ ಹೋಗ್ಬೇಕು ಇವು ಹೊಳಸ್ಕೊಂಡು ಹೊಳಸ್ಕೊಂಡು ಹೊಳಸ್ಕೊಂಡು. ಅಮೃತ್ಸರ ಇನ್ನೂ ನೂರ ಹತ್ತು ಕಿಲೋಮೀಟ್ರ್ ಆತ. ಆ ನಿದ್ದೆ ಮಾಡ್ತು ಅಲ್ಲೊಂದು ಸ್ವಲ್ಪ ಕೂತ ಮತ್ತೊಂದು ಗಂಟೆ ಅಲ್ಲೊಂದು ಗಂಟೆ. ಆ್ಯಕ್ಚುಲಿ ಹೇಳ್ತಾನೆ ಅಮೃತ್ಸರದಾಗ ಇರ್ತಿದ. ಕೂತ್ ಕೂತು ಇಲ್ಲಿ ಮಾರಿ ತಗೊಂಡು ಹೊಂಟ. ಈಗ ಎಷ್ಟು ಹನ್ನೆರಡು ಆಗ್ಯದ. ಇನ್ನೂ ಒಂದು ಗಂಟೆದಾಗ ಇರ್ತೇವೆ ಅಮೃತ್ಸರದಾಗ. ಒಂದು ಕೂತೇವು ಸ್ಟೇ ಮಾಡಿ, ನಾಳೆ ಒಂದಿನ ಅಲ್ಲಿ ಸ್ಟೇ ಮಾಡಿ ನಾಳೆ ಬಿಡ್ಬೇಕಲ್ಲಿದು. ಫುಲ್ ಫೋರ್ ಲೆಂತು ಅದ, ಮಸ್ತ್ ರೋಡ್ ಅದಲ್ಲ. ಬಟ್ ರಾತ್ರಿ ಟ್ರಾಫಿಕೇ ಇಲ್ಲಿ ಈ ರೋಡಿಗೆ, ಅಮೃತ್ಸರ್ಗೆ ಹೋಗೋ ರೋಡಿಗೆ.
हाँ सर, कहाँ से आ रहे हैं?
ಕರ್ನಾಟಕ ಸರ್, ಕರ್ನಾಟಕ ಕರ್ನಾಟಕ.
हाँ जी, कर्नाटक।
ಹ್ಞೂ
कोई ना यार, सफ़र कर रहे हो सर?
हाँ
सफ़र हो रहा सफ़र।
क्या
इंग्लिश सब
नहीं नहीं, इसको उधर है अमृतसर गोल्डन टेम्पल को।
इसमें क्या है?
ये पूरा हमारा लगेज है, लगेज लगेज है हमारा।
लगेज लगेज है, लगेज है।
हाँ लगेज, हाँ
लगेज में कोई और नशे नशे वाली कोई चीज़ तो नहीं है कोई?
ये नशे वाले बाइकर्स है हम।
अच्छा, ये शौक
हाँ, शौक के लिए, चुप घूमने के लिए।
you are fond of की ये अच्छा शौक है आपको, है ना?
हाँ,
यूट्यूबर है सर, इसलिए सर।
ये काम क्या करते काम?
यूट्यूब
ये गवर्नमेंट ड्यूटी में है सर, वो ये यूट्यूब करते
अच्छा
यूट्यूब इना यूट्यूबर है सर।
अच्छा, शौक ही आपको ये जो ड्रेस मिला हुआ है ये
हाँ, शौक है। ये सेफ्टी के लिए सर है, इसमें गार्ड वगैरह
ये सब।
सेफ्टी होता है सर इसमें।
रहता है सर, चेस्ट गार्ड वगैरह।
ये तो मोटरसाइकिल काफ़ी महंगा। चलो पहुँचो, ठीक है।
ठीक है सर, बाय सर। इलेक्शन का ठीक है। ಈಗ ಅಮೃತ್ಸರ ಒಂದು ನಲ್ವತ್ತು ಕಿಲೋಮೀಟ್ರ್ ಅದ. ಟೈಮ್ ಅದ ಒಂದೂವರೆ ಅಡ್ಡಾಗತ್ತದ, ಎರಡಾಗ್ಯದ. ಸೊ ಅದಕ್ಕೆ ಮಾಡ್ತೇವೆ, ಸಿಟಿ ಹೊರಗೆ ಒಂದು ಹತ್ತು ಕಿಲೋಮೀಟ್ರ್ ಹಿಂದೆ ಪೆಟ್ರೋಲ್ ಬಂಕ್ದಾಗ ಮಲ್ಕೊಂಡು ಮುಂಜಾನೆ ಎದ್ದು ರೂಮ್ ಹಿಡಿ ಹೋಗಿ ರೂಮ್ ಹಿಡಿಬೇಕಾಗ್ತದೆ. ಈ ರಾತ್ರಿ ಅಲ್ಲಿ ಎರಡಕ್ಕೆ ರೂಮ್ ಸಿಗ್ತವೆ ಈಗ, ಎರಡು ಮೂರಕ್ಕೆ ಮತ್ತು ಅರ್ಧಂಬರ್ಧ ಆತ. ಅದಕ್ಕೆ ಇಲ್ಲಿ ಎಲ್ಲರ ಒಂದು ಸ್ವಲ್ಪ ಮಲ್ಕೊಂಡು ಮುಂಜಾನೆ ಎದ್ದು ರೂಮ್ ಹಿಡಿದು ನರ ದಿನ ಮುಂಜಾನೆ ತನಕ ಚಕ್ಕೋರ್ ಮಾಡ್ಕೊಂಡು ಸೀದಾ ಪಠಾಣ್ಕೋಟ್ ಕಾಶ್ಮೀರಕ್ಕೆ ಬರ್ತದೆ. ಇದೊಂದು ಪೆಟ್ರೋಲ್. ಇದು ಮೂರನೇ ರಾತ್ರಿ ನಾವು ಕ್ಯಾಂಪಿಂಗ್ ಮಾಡೋದು. ಇದು ಇನ್ನೂ ಹತ್ತು ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಉಳ್ದದ ಅಮೃತ್ಸರ. ಮುಂಜೆ ಹೋಗಿ ರೂಮ್ ಹಿಡಿದು ಅಲ್ಲೇ ಸ್ವಲ್ಪ ಫ್ರೆಶ್ ಅಪ್ ಆಗಿ ನಾಳೆಗೊಂದು ನಾನು ಸ್ಟೇ ಮಾಡಿ.
ಏನು ಟೆಂಟ್ ಬಿಚ್ಚಂಬಂದ್ರಿ?
ಹ್ಞೂ ಟೈಮ್ ಬಿಚ್ಚ ಮತ್ತೆ ಹೆಂಗೆ ಮಾಡ್ಕೋತಿ? ಟೆಂಟ್ ಬಿಚ್ಚಬೇಕಲ್ಲ.